ಎಲ್ಲರಿಗೂ ನಮಸ್ಕಾರ. Shivarama Karantha Vedike ಬೆಂಗಳೂರು ಅವರು ಆಯೋಜಿಸಿರುವ ಶಿವರಾಮ ಕಾರಂತರ ಕಾದಂಬರಿಗಳ ಪರಿಚಯ ಮಾಲಿಕೆಯಲ್ಲಿ ಇಂದು ನಾನು ಕಾರಂತರು ಸಾವಿರದ ಒಂಬೈನೂರ ಅರವತ್ತರಲ್ಲಿ ಬರೆದ ಶನೀಶ್ವರನ ನೆರಳಿನಲ್ಲಿ ಕಾದಂಬರಿಯ ಪರಿಚಯವನ್ನು ಮಾಡಿಕೊಡುತ್ತಿದ್ದೇನೆ. ಕಾರಂತರು ನಿಸರ್ಗ ಪ್ರಿಯರು. ತಮ್ಮ ತಾರುಣ್ಯದಲ್ಲೇ ಸಂಚಾರದಲ್ಲಿ ತೊಡಗಿದವರು. ಅಂತಹ ಸಂಚಾರಗಳಲ್ಲಿ ಅವರಿಗೆ ಕಂಡ, ಅವರಿಗೆ ಪರಿಚಿತರಾದ ವ್ಯಕ್ತಿಗಳು ಅಗಣಿತ. ಪ್ರತಿಯೊಬ್ಬ ವ್ಯಕ್ತಿಯನ್ನು ಸೂಕ್ಷ್ಮವಾಗಿ ಪರಿಶೀಲಿಸುವ ಪ್ರವೃತ್ತಿ ಕಾರಂತರದಾಗಿತ್ತು. ಅವರು ಕಾದಂಬರಿಗಳನ್ನು ರಚಿಸುವಾಗ ವಿವಿಧ ವ್ಯಕ್ತಿತ್ವಗಳುಳ್ಳ ವ್ಯಕ್ತಿಗಳನ್ನು ಒಂದೆಡೆ ತಂದು ಅವರ ನಡುವೆ ಸಂಬಂಧ ಬೆಸೆಯುತ್ತಾರೆ. ಯಾವುದೋ ಒಂದು ಮೌಲ್ಯದ ಪ್ರತಿಪಾದನೆ ಮಾಡಲೋಸುಗ ಅವರ ಸಂಬಂಧಗಳನ್ನು ತಮ್ಮ ಕಾದಂಬರಿಗಳಲ್ಲಿ ಉದ್ದೇಶಪೂರ್ವಕವಾಗಿ ತರುತ್ತಾರೆ ಮತ್ತು ಮನುಷ್ಯ ಸಂಬಂಧದ ಅನ್ವೇಷಣೆಯನ್ನು ಮಾಡುತ್ತಾರೆ. ಈ ಕಾದಂಬರಿಯಲ್ಲಿಯೂ ಕಾರಂತರು ಅದೇ ಕೆಲಸವನ್ನು ಮಾಡಿದ್ದಾರೆ. ಕಾರಂತರ ಅಳಿದ ಮೇಲೆ ಮತ್ತು ಬೆಟ್ಟದ ಜೀವ ಕಾದಂಬರಿಗಳಲ್ಲಿ ಅವರೇ ಒಂದು ಪಾತ್ರವಾಗಿರುವಂತೆ ಈ ಕಾದಂಬರಿಯಲ್ಲಿಯೂ ಕಾರಂತರದ್ದು ಪ್ರಮುಖ ಪಾತ್ರ. ನೂರೊಕ್ಕಲಿನ ಗ್ರಾಮದ ಕಾವೇರಮ್ಮನ ಮನೆಯ ಸಂಬ ಸಂಬಂಧಗಳನ್ನು ಸುಧಾರಿಸುವುದರಲ್ಲಿ, ಅವರ ಮನೆಯ ಸಮಸ್ಯೆಗಳನ್ನು ಬಗೆಹರಿಸ್ ಬಗೆಹರಿಸುವುದರಲ್ಲಿ ಕಾರಂತರು ಬಹಳ ಮುಖ್ಯವಾದ ಪಾತ್ರವನ್ನು ವಹಿಸಿದ್ದಾರೆ. ಕಾದಂಬರಿಯ ಮುನ್ನುಡಿಯಲ್ಲಿ ಕಾರಂತರೇ ಹೇಳಿರುವಂತೆ, ಈ ಕಥೆಯಲ್ಲಿ ಬರುವ ವ್ಯಕ್ತಿಗಳು ನನಗೆ ಎಲ್ಲೆಲ್ಲಿಯೋ ಸಿಕ್ಕಿದವರು. ಅವರನ್ನೆಲ್ಲ ಸೀತಾನದಿಯ ಜಲಪಾತವೊಂದರ ಮಗ್ಗುಲ ಹಳ್ಳಿಯಲ್ಲಿ ತಂದು ನಟ್ಟು ನಾನು ಅವರೊಂದಿಗೆ ಸೇರಲು ಪ್ರಯತ್ನಿಸಿದ್ದೇನೆ ಎಂದು ಹೇಳಿಕೊಂಡಿದ್ದಾರೆ. ನಾಗರಿಕತೆಯ ಲೇಪವೇ ಇಲ್ಲದ ನೂರೊಕ್ಕಲು ಗ್ರಾಮದ ಗ್ರಾಮದೇವತೆ ಶನೀಶ್ವರ. ಶನೀಶ್ವರ ದೇವಾಲಯದ ವಾಸ್ತುರಚನೆ ಚೆನ್ನಾಗಿದೆ ಎಂದು ತಿಳಿದು ಕಾರಂತರು ಅಲ್ಲಿಗೆ ಹೋಗುತ್ತಾರೆ.
ಅಲ್ಲಿ ದೇವಸ್ಥಾನದಲ್ಲಿ ಪೂಜೆ ಮಾಡುತ್ತಿದ್ದ ಪರಮೇಶ್ವರ ಅಡಿಗರು ಮತ್ತು ಪಾಟಾಳಿ ಶಿವಣ್ಣಯ್ಯನವರ ಪರಿಚಯವಾಗುತ್ತದೆ. ಅಲ್ಲಿ ಪೂಜೆಯ ನಂತರ ಪರಮೇಶ್ವರ ಅಡಿಗರು ಲೇಖಕರನ್ನು ಅವರನ್ನು ತಮ್ಮ ಮನೆಗೆ ಊಟಕ್ಕೆ ಕರೆದೊಯ್ಯುತ್ತಾರೆ. ಅಲ್ಲಿ ಅವರ ತಾಯಿ ಹಣ್ಣು ಹಣ್ಣು ಮುದುಕಿ ಕಾವೇರಮ್ಮನ ಪರಿಚಯವಾಗುತ್ತದೆ. ಮಧ್ಯಾಹ್ನದ ಊಟದ ನಂತರ ಒಂದು ಸಣ್ಣ ನಿದ್ದೆ ತೆಗೆದು ಸಂಜೆ ಶಿವಣ್ಣಯ್ಯನವರೊಡನೆ ಗ್ರಾಮ ಸುತ್ತಲೂ ಹೋಗುತ್ತಾರೆ. ಒಂದು ಕಾಲದಲ್ಲಿ ಬಹಳ ಸಮೃದ್ಧವಾಗಿದ್ದ ಊರು ಈಗ ಈ ರೀತಿ ಪಾಳು ಬಿದ್ದಿದೆ ಎಂದು ಆ ಊರಿನ ಅವಸ್ಥೆಯನ್ನು ನೋಡಿ ಲೇಖಕರಿಗೆ ಅನ್ನಿಸುತ್ತದೆ. ನಂತರ ಶಿವಣ್ಣಯ್ಯನವರಿಂದ ಊರಿನ ವಿದ್ಯಮಾನ ವಿದ್ಯಮಾನವೆಲ್ಲ ತಿಳಿಯುತ್ತದೆ. ಸುಮಾರು ಸಾವಿರದ ಒಂಬೈನೂರ ಇಪ್ಪತ್ತರ ಸಮಯದಲ್ಲಿ ಆ ಪ್ರದೇಶದಲ್ಲೆಲ್ಲ ಗಾಣಗುದ್ದಿಗೆ ಜ್ವರ ಹರಡಿ ಬಹಳಷ್ಟು ಜನರನ್ನು ಬಲಿ ತೆಗೆದುಕೊಂಡಿತ್ತು. ಕಾವೇರಮ್ಮನ ಮನೆಯಲ್ಲಿಯೂ ಅವರ ಪತಿ ಮತ್ತು ನಾಲ್ಕು ಗಂಡು ಮಕ್ಕಳು ಹಸಿದ ಅಸುನೀಗಿದ್ದರು. ಆದರೆ ಸ್ವಲ್ಪವೂ ಧೃತಿಗೆಡದೆ ಕಾವೇರಮ್ಮ ತಮ್ಮ ಇಬ್ಬರು ಗಂಡು ಮಕ್ಕಳು ಮತ್ತು ತನ್ನ ಅಜ್ಜನ ಮೊಮ್ಮಂದಿ ಮೊಮ್ಮ ಅಜ್ಜನ ಮೊ ತಮ್ಮನ ಮೊಮ್ಮಕ್ಕಳನ್ನು ಕೂಡ ಆ ಸಮಯದಲ್ಲಿ ಬೆಳೆಸಿ ದೊಡ್ಡ ದೊಡ್ಡವರನ್ನಾಗಿ ಮಾಡಿದ್ದರು. ಹಿರಿಯ ಮಗ ಪರಮೇಶ್ವರ ಬಹಳ ಬೋದಾಳ ಶಂಕರ, ಸ್ವಲ್ಪವೂ ಪ್ರಪಂಚ ಜ್ಞಾನವಿಲ್ಲ, ಎಲ್ಲರನ್ನೂ ಸುಲಭವಾಗಿ ನಂಬುವ ಆಸಾಮಿ. ತಾಯಿ ಹೇಳಿದ ಮಾತುಗಳನ್ನು ಚಾಚೂ ತಪ್ಪದೆ ನೆರೆಸುವ ನೆರವೇರಿಸುವಂತಹ ಮಗ. ಪರಮೇಶ್ವರ ವ್ಯವಹಾರದ ದೃಷ್ಟಿಯಿಂದ ಬೋದಾಳನಾದರೂ ಯಕ್ಷಗಾನ ಭಾಗವತಿಕೆ ಮತ್ತು ತಾಳಮದ್ದಳೆ ಹಾಡುಗಾರಿಕೆಯಲ್ಲಿ ನಿಸ್ಸೀಮ. ಮಗ ಬೋದಾಳನೆಂದು ಆತ ಮಧ್ಯವಯಸ್ಕನಾಗಿದ್ದರೂ ತಾಯಿ ಆತನಿಗೆ ಎಂದೂ ಜವಾಬ್ದಾರಿಯುತ ಕೆಲಸವನ್ನು ನಿರ್ವಹಿಸಲು ಕೊಟ್ಟವಳೇ ಅಲ್ಲ. ಎರಡನೆಯ ಮಗ ನಾರಾಯಣ ಅದಕ್ಕೆ ತದ್ವಿರುದ್ಧ. ತನ್ನ ಹೆಂಡತಿ ಮಕ್ಕಳೊಡನೆ ಶಂಕರನಾರಾಯಣದಲ್ಲಿ ತನ್ನ ಮಾವನ ಮನೆಯಲ್ಲೇ ಬೀಡು ಬಿಟ್ಟಿದ್ದ. ಪಾಟಾಳಿ ಶಿವಣ್ಣಯ್ಯನದು ದುರಂತ ಕಥೆಯೇ. ಗಾಣಗುದ್ದಿಗೆ ಜ್ವರದಲ್ಲಿ ಆತನ ಹೆಂಡತಿ ಮತ್ತು ಎರಡು ಮಕ್ಕಳು ಅಸುನೀಗಿರುತ್ತಾರೆ. ಉಳಿದ ಒಂದು ಮಗುವನ್ನು ಅಜ್ಜನ ಮನೆಯಲ್ಲಿ ಬಿಟ್ಟಿರುತ್ತಾನೆ. ಆದರೆ ದುರದೃಷ್ಟವಾತ್ ಸಣ್ಣ ವಯಸ್ಸಿನಲ್ಲಿಯೇ ಆ ಮಗುವು ತೀರಿಕೊಳ್ಳುತ್ತದೆ. ನಂತರ ಶಿವಣ್ಣಯ್ಯನಿಗೆ ಹುಚ್ಚು ಹಿಡಿದಂತಾಗುತ್ತದೆ. ಅಂತಹ ಸಮಯದಲ್ಲಿ ಆತನನ್ನು ಬದುಕಲು ಉಳ್ ಬದುಕಿ ಉಳಿಸದವರು ಕಾವೇರಮ್ಮ.
ಬದುಕಿನಲ್ಲಿ ಆಸಕ್ತಿ ಕಳೆದುಕೊಂಡ ಶಿವಣ್ಣಯ್ಯನಿಗೆ ಬೇಸಾಯ ಮಾಡುವಂತೆ ಆಗ್ರಹಿಸುತ್ತಾರೆ. ಒಮ್ಮೆ ಶಿವಣ್ಣಯ್ಯ ಮತ್ತು ಪರಮೇಶ್ವರ ಉಡುಪಿ, ಕೊಲ್ಲೂರು, ಗೋಕರ್ಣ ಎಲ್ಲ ಸುತ್ತಲೂ ಹೋದಾಗ ಕೊಲ್ಲೂರಿನಲ್ಲಿ ಶಿವಣ್ಣಯ್ಯ ಮಲೇರಿಯಾ ಜ್ವರಕ್ಕೆ ತುತ್ತಾಗುತ್ತಾನೆ. ಆವಾಗ ತನ್ನನ್ನು ಅಲ್ಲಿಯೇ ಬಿಟ್ಟು ಊರಿಗೆ ಹೋಗುವಂತೆ ಪರಮೇಶ್ವರ ಅಡಿಗರಿಗೆ ಹೇಳುತ್ತಾನೆ. ಅಲ್ಲಿ ಆಕೆ ಮಾಲೆಯವರ ಸೀತೆ ಅವನನ್ನು ನೋಡಿಕೊಂಡು ಅವನು ಆರೋಗ್ಯವಂತನಾಗುವಂತೆ ಮಾಡುತ್ತಾಳೆ. ಆಕೆಯ ನಿಸ್ವಾರ್ಥ ಪ್ರೀತಿಗೆ ಮನಸೋತು ಶಿವಣ್ಣಯ್ಯ ಅಲ್ಲೇ ಉಳಿಯುವ ನಿರ್ಧಾರ ಮಾಡುತ್ತಾರೆ. ಆದರೆ ಕಾವೇರಮ್ಮ ಪರಮೇಶ್ವರನೊಡನೆ ಕೊಲ್ಲೂರಿಗೆ ಬಂದು ಶಿವಣ್ಣಯ್ಯ ಮತ್ತು ಸೀತೆಯನ್ನು ಪುನಃ ನೂರೊಕ್ಕಲಿಗೆ ಕರೆದುಕೊಂಡು ಹೋಗುತ್ತಾರೆ. ಸೀತೆ ಕೀಳು ಜಾತಿಯವಳಾದರೂ ಕಾವೇರಮ್ಮ ಆಕೆಯನ್ನು ಎಂದೂ ತಾತ್ಸಾರದಿಂದ ನೋಡುವುದಿಲ್ಲ. ಆಕೆಯನ್ನು ತನ್ನ ಸೊಸೆ ಎಂದೇ ಆತ್ಮೀಯವಾಗಿ ಸಂಬೋಧಿಸುತ್ತಾರೆ. ಮೊದಲ ನೋಟಕ್ಕೆ ಲೇಖಕರಿಗೆ ನೂರೊಕ್ಕಲು ತುಂಬ ಶಾಂತವಾದ ಗ್ರಾಮ ಎಂದು ಎನಿಸಿದರೂ ಕಾವೇರಮ್ಮ, ಶಿವಣ್ಣಯ್ಯ ಮತ್ತು ಆ ಊರಿನ ಪ್ರಮುಖ ವ್ಯಕ್ತಿ ಶಂಕರ ಜೋಯಿಸರೊಡನೆ ಸಂಭಾಷಿಸಿದ ನಂತರ ಅಲ್ಲಿನ ಕೌಟುಂಬಿಕ ಕಲಹಗಳ ಅರಿವಾಗುತ್ತದೆ. ಅಣ್ಣ ತಮ್ಮಂದಿರ ನಡುವಿನ ಒಡಕು, ಆಸ್ತಿಯ ಸಲುವಾಗಿ ಕಾದಾಟ, ಬಡತನ, ಆಸ್ತಿಗಳನ್ನು ಕಬಳಿಸಲು ನಡೆಸುವ ಕುತಂತ್ರ ಮೊದಲಾದವುಗಳ ನಿಕಟ ಪರಿಚಯವಾಗುತ್ತದೆ. ಕಾವೇರಮ್ಮನಿಗೆ ಒಬ್ಬ ಮಗ ಬೋದಾಳ, ಮತ್ತೊಬ್ಬ ಮಹಾಸ್ವಾರ್ಥಿ. ತನ್ನ ನಂತರ ಇಬ್ಬರು ಮಕ್ಕಳು ಹೇಗೆ ಜೀವನ ನಡೆಸುತ್ತಾರೋ ಎನ್ನುವ ಆತಂಕ. ಆಕೆ ತಮ್ಮ ದುಗುಡವನ್ನೆಲ್ಲ ಲೇಖಕರ ಬಳಿಗೆ ಹೇಳಿಕೊಳ್ಳುತ್ತಾರೆ. ಆಕೆಯ ಮನಸ್ಥಿತಿಯನ್ನು ಅರಿತು ಲೇಖಕರು ನೂರೊಕ್ಕಲಿನಲ್ಲಿ ಐದು ದಿನ ತಂಗಿ ಆಕೆ ಆಸ್ತಿಯನ್ನು ಪಾಲು ಮಾಡಲು ಸಹಕರಿಸುತ್ತಾರೆ. ಕಾವೇರಮ್ಮ ತಮ್ಮ ದೃಷ್ಟಿಯಿಂದ ಅನ್ಯಾಯವೆಸಗದೆ ತಮ್ಮ ಆಸ್ತಿಯನ್ನು ತಮ್ಮ ಇಬ್ಬರು ಮಕ್ಕಳು ಮತ್ತು ಅವರ ಅಜ್ಜನ ತಮ್ಮಂದಿರ ಮೊಮ್ಮಕ್ಕಳಾದ ಇಬ್ಬರು ಹುಡುಗರು ಮತ್ತು ಪಾಟಾಳಿ ಶಿವಣ್ಣಯ್ಯನಿಗೆ ಹಂಚುತ್ತಾರೆ. ಪಾಟಾಳಿ ಶಿವಣ್ಣಯ್ಯ ಕಾವೇರಮ್ಮನ ರಕ್ತ ಸಂಬಂಧಿಯೂ ಅಲ್ಲ. ಆಸ್ತಿ ಪಾಲು ಮಾಡಿದ ನಂತರ ಪರಮೇಶ್ವರ ಮತ್ತು ಪಾಟಾಳಿ ಶಿವಣ್ಣಯ್ಯನವರ ಹೊರತಾಗಿ ಉಳಿದ ಯಾರಿಗೂ ಏನೂ ಸಮಾಧಾನವಾಗುವುದಿಲ್ಲ. ಕಾವೇರಮ್ಮ ತಮಗೆ ಮೋಸ ಮಾಡಿ ಬೇರೆಯವರಿಗೆ ಜಾಸ್ತಿ ಕೊಟ್ಟಿದ್ದಾರೆ ಎನ್ನುವ ಅತೃಪ್ತಿಯಲ್ಲಿಯೇ ಇರುತ್ತಾರೆ. ಇದು ಕಾದಂಬರಿಯ ಸಂಕ್ಷಿಪ್ತ ಸಾರ.
ಕಾರಂತರು ಬರೆದಿರುವ ನಲವತ್ತೈದು ಕಾದಂಬರಿಗಳಲ್ಲಿ ಸುಮಾರು ಹನ್ನೆರಡು ಕಾದಂಬರಿಗಳು ಕೌಟುಂಬಿಕ ಕಾದಂಬರಿಗಳು. ಕಾರಂತರು ಚಿತ್ರಿಸಿರುವ ಕುಟುಂಬಗಳೆಲ್ಲವೂ ಅವರು ಕಂಡ ಕುಟುಂಬಗಳು, ಸಂಪ್ರದಾಯಸ್ಥ ಕುಟುಂಬಗಳು. ಇಪ್ಪತ್ತನೆಯ ಶತಮಾನದ ಆದಿ ಮತ್ತು ಮಧ್ಯಭಾಗದ ಜೀವನದ ಒಳನೋಟವನ್ನು ಅವು ನೀಡುತ್ತವೆ. ಅವರ ಕಾದಂಬರಿಗಳಲ್ಲಿ ಬರುವ ತುಂಬು ಜೀವನ ನಡೆಸಿದ ಸದ್ಗೃಹಸ್ಥರು ನಮ್ಮ ಅಭಿಮಾನಕ್ಕೆ ಪಾತ್ರರಾಗುತ್ತಾರೆ. ಕಾರಂತರಿಗೆ ಜೀವನದಲ್ಲಿ ಗಟ್ಟಿಯಾಗಿ ನಿಂತು ಬಂದದ್ದನ್ನೆಲ್ಲ ಎದುರಿಸುವ ವ್ಯಕ್ತಿಗಳ ಬಗ್ಗೆ ಬಹಳ ಗೌರವ. ಈ ಕಾದಂಬರಿಯಲ್ಲಿ ಬರುವ ಕಾವೇರಮ್ಮನದು ಅಂತಹದೇ ಪಾತ್ರ. ಅವರ ಗ್ರಾಮಕ್ಕೆ ಗಾಣಗುದ್ದಿಗೆ ಜ್ವರ ಹೊಕ್ಕು ಊರಿನಲ್ಲಿ ಅರ್ಧಕ್ಕಿಂತಲೂ ಹೆಚ್ಚು ಜನರನ್ನು ಬಲಿ ತೆಗೆದುಕೊಂಡಾಗ ಜ್ವರದ ಬಾಯಿಯಿಂದ ಉಳಿದವರಿಗೆ ಧೈರ್ಯ ನೀಡಿ, ನೀವು ಯಾರೂ ಊರು ಬಿಡುವ ಮಾತನಾಡಬೇಡಿ, ಯಮರಾಯ ಹೊಗ್ಗದ ಊರಿಲ್ಲ ಎಂದು ಎಲ್ಲರಿಗೂ ತಿಳುವಳಿಕೆ ಕೊಟ್ಟು ಎಲ್ಲರನ್ನೂ ಬದುಕು ಎಲ್ಲರಿಗೂ ಬದುಕನ್ನು ಸಹಿಸಿಕೊಳ್ಳ ಸಹಿಸಿಕೊಳ್ಳಲು ಕಲಿಸುತ್ತಾಳೆ. ಆಕೆ ಬಹಳ ಗಟ್ಟಿಗಿತ್ತಿ, ಕರುಣಾಮಯಿ, ಪ್ರಾಮಾಣಿಕ ನಂಬಿಕೆಯ ಆಧಾರದ ಮೇಲೆ ಬಾಳಿದವರು, ಕಪಟತನ ಸ್ವಾರ್ಥದಿಂದ ದೂರ ಸರಿದವರು. ಕಾರಂತರ ಬಹಳಷ್ಟು ಕಾದಂಬರಿಗಳಲ್ಲಿ ಇಂತಹ ವೃದ್ಧೆಯರ ಚಿತ್ರಣವಿದೆ. ಹಿರಿಯರ ಬಗ್ಗೆ ಅತ್ಯಂತ ಗೌರವವಿರುವ ಕಾರಂತರು ಅವರನ್ನು ಅನುಭವದ ಖನಿಗಳೆಂದೇ ಪರಿಗಣಿಸುತ್ತಾರೆ. ಹಾಗಾಗಿ ಅವರು ಜೀವನದ ಬಗ್ಗೆ ತೆಗೆದುಕೊಳ್ಳುವ ನಿರ್ಧಾರಗಳು, ಕಿರಿಯರಿಗೆ ನೀಡುವ ಮಾರ್ಗದರ್ಶನಗಳು ಬಹಳ ಇತ್ಯಾತ್ಮಕವಾಗಿದೆ. ಜೀವನದ ಅಗಣ್ಯ ಕಷ್ಟಗಳ ನಡುವೆಯೂ ವೈರಾಗ್ಯ ತಳೆದವರಲ್ಲ, ಜೀವನದತ್ತ ವಿಮುಖರಾದವರಲ್ಲ, ಅದಮ್ಯ ಜೀವನೋತ್ಸಾಹ ಹೊಂದಿದವರು. ಸಂಸಾರದ ರಥವನ್ನು ಒಂದು ನೆಲೆಗೆ ತಂದು ನಂತರ ಇಚ್ಛಾಮರಣಿಗರ ಇಚ್ಛಾಮರಣಿಗಳಾದವರು. ಯಾರಲ್ಲಿಯೂ ಸಿನಿಕತನವಿಲ್ಲ. ಕಾರಂತರು ಈ ಕಾದಂಬರಿಯಲ್ಲಿ ಬರುವ ಕಾವೇರಮ್ಮ ಬೆಳೆಸಿದ ನಾಲ್ಕು ಹುಡುಗರ ಗುಣ ಸ್ವಭಾವದ ಬಗ್ಗೆ ವಿಶ್ಲೇಷಿಸುತ್ತದ ವಿಶ್ಲೇಷಿಸುತ್ತಾ ಮಕ್ಕಳ ಮೇಲಿನ ಬಲವಾದ ಹಿಡಿತ ಮತ್ತು ಅತಿಯಾದ ಪ್ರೇಮ ಮಕ್ಕಳಲ್ಲಿ ಯಾವ ರೀತಿಯ ಪ್ರಭಾವವನ್ನು ಬೀರುತ್ತದೆ ಎಂದು ವೈಜ್ಞಾನಿಕವಾಗಿ ಇಲ್ಲಿ ವಿಶ್ಲೇಷಿಸಿದ್ದಾರೆ. ವ್ಯಕ್ತಿಯು ಎಷ್ಟೇ ಒಳ್ಳೆಯನಿರಲಿ ಅಥವಾ ಅಧಮನಿರಲಿ, ಕಾರಂತರು ಎಲ್ಲರನ್ನು ಎಲ್ಲವನ್ನೂ ಬಹಳ ಸಂಯಮದಿಂದ ಚಿತ್ರಿಸುತ್ತಾರೆ. ಒಳ್ಳೆಯತನವನ್ನು ಅತಿಯಾಗಿಸುವುದಿಲ್ಲ, ಹಾಗೆಯೇ ಕೆಟ್ಟ ಕೆಟ್ಟತನವನ್ನು ಅತಿಯಾಗಿಸುವುದಿಲ್ಲ.
ಕಾರಂತರ ಕಾದಂಬರಿಗಳಲ್ಲಿ ಬರುವ ಸ್ತ್ರೀ ಪುರುಷರು, ಅಜ್ಜಿಯರೊಡನೆ ಅವರು ಒಡನಾಡಿದವರು. ಆದ್ದರಿಂದ ಈ ಕಾದಂಬರಿಗಳಲ್ಲಿ ಸಂಸಾರದ ನೋವು, ನಲಿವು, ಔದಾರ್ಯ, ಸಹಾನುಭೂತಿ ಮುಂತಾದ ಮಾನವೀಯ ಸ್ವಭಾವಗಳು ಅಲ್ಲಿನ ಪಾತ್ರಗಳಲ್ಲಿ ಮೂಡಿಬಂದಿವೆ. ಕಾರಂತರು ಬರೆದಿರುವ ಕಾದಂಬರಿಗಳು ಅವರ ಅದಮ್ಯ ಜೀವನೋತ್ಸಾಹದ ಪ್ರತೀಕವಾಗಿದೆ. ಅವರ ಅಪರಿಮಿತ ಸುತ್ತಾಟ, ನಿಸರ್ಗ ಪ್ರೇಮ, ತಮ್ಮ ಪರಿಸರವನ್ನು ಸೂಕ್ಷ್ಮವಾಗಿ ಪರಿಶೀಲಿಸುವ ಹವ್ಯಾಸ, ಇದ್ದುದನ್ನು ಇದ್ದ ಹಾಗೆ ಹೇಳುವ ನೇರವಾದಿತ್ವ, ಇವುಗಳ ಪರಿಣಾಮವಾಗಿ ಅವರ ಕಾದಂಬರಿಗಳ ಪಾತ್ರಗಳು, ಸನ್ನಿವೇಶಗಳು, ಒಟ್ಟಿನ ಕಥಾಹಂದರ ಯಾವುದೇ ನಾಟಕೀಯತೆ ಇಲ್ಲದೆ, ಆಡಂಬರವಿಲ್ಲದೆ, ಕ್ಲೈಮ್ಯಾಕ್ಸ್ ಇಲ್ಲದೆ ಸಾಮಾನ್ಯ ಜೀವನವನ್ನು ನೈಜವಾಗಿ ಚಿತ್ರಿಸಿದ ಕೃತಿಗಳಾಗಿವೆ. ಇಂದಿನ ಪೀಳಿಗೆಗೆ ಒಂದು ಶತಮಾನದ ಹಿಂದಿನ ಸಾಮಾಜಿಕ ಜೀವನವನ್ನು ಊಹಿಸಿಕೊಳ್ಳಲು ಸಾಧ್ಯವಿಲ್ಲ. ನಮ್ಮ ಸಮಾಜದ ಇತಿಹಾಸಕಾರರಿಗೆ ಕಾರಂತರ ಕಾದಂಬರಿಗಳು ಹತ್ತೊಂಬತ್ತನೆಯ ಶತಮಾನದ ಅಂತ್ಯದಿಂದ ಇಪ್ಪತ್ತನೆಯ ಶತಮಾನದ ಜನಜೀವನದ ನೈಜ ಜೀವನದ ಚಿತ್ರಣವನ್ನು ಒದಗಿಸಿಕೊಡುತ್ತದೆ. ಒಂದು ಕಾಲದ, ಒಂದು ಪರಿಸರದ ಪರಿಪೂರ್ಣ ಚಿತ್ರಣ ಅವರ ಕಾದಂಬರಿಗಳ ಕೊಡುಗೆಯಾಗಿದೆ. ಒಟ್ಟಿನಲ್ಲಿ ಕಾರಂತರ ಜೀವನೋತ್ಸಾಹ, ವೈಚಾರಿಕತೆ, ಕಲ್ಪನಾಶಕ್ತಿ, ಜೀವನಾನುಭವದ ಸಂಗಮದಿಂದ ಕಾರಂತ ಸಾಹಿತ್ಯ ನಿರ್ಮಾಣವಾಗಿದೆ. ಈ ಮಾಲಿಕೆಯಲ್ಲಿ ಮಾತನಾಡಲು ಅವಕಾಶ ಮಾಡಿಕೊಟ್ಟ ಶ್ರೀಮತಿ ದೀಪಾ ಫಡ್ಕೆ ಮತ್ತು ಪದ್ಮಶ್ರೀ ಅವರಿಗೆ ಅನಂತ ವಂದನೆಗಳು. ಧನ್ಯವಾದಗಳು.